ಚಿಂತಾಮಣಿಯಲ್ಲಿ ಇತ್ತೀಚೆಗೆ ತಾಲೂಕಿನ ಮುರುಗಮಲ್ಲ ಗ್ರಾಮದ ಲೇಟ್ ಮಹಮ್ಮದ್ ಸಾಬೀರ್ ಅವರ ಧರ್ಮಪತ್ನಿ ಜೈಬುನ್ನೀಸ್ ರವರಿಗೆ ಸರ್ಕಾರಿ ಸೌಲಭ್ಯಗಳು ಹಾಗೂ ಪಡಿತರ ಕಾರ್ಡ್ನಲ್ಲಿ ಎಡವಟ್ಟಾಗಿರುವ ಬಗ್ಗೆ ಮಾಧ್ಯಮಗಳು ವರದಿ ಮಾಡಿದ್ವು. ಇಂದು ಇದೇ ಒಂದು ವಿಚಾರವನ್ನ ಮುಂದಿಟ್ಟುಕೊಂಡು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತರು ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ತೆರಳಿ ಜೈಬುನ್ನೀಸ್ ನಿಜವಾದ ಫಲಾನುಭವಿ, ಇವರ ಪಡಿತರ ಕಾರ್ಡ್ ಎಡವಟ್ಟು ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸಬೇಕು, ನಂತರ ಈ ಕೆಲಸ ಮಾಡಿರುವ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು ಹಾಗೂ ಖಾಯಂ ಆಹಾರ ನಿರೀಕ್ಷಕರನ್ನ ಕೂಡಲೇ ನೇಮಕ ಮಾಡಬೇಕೆಂದು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಬಳಿಕ ಮಾತನಾಡಿದ ದಂಡಾಧಿಕಾರಿ ಸುದರ್ಶನ್ ಯಾದವ್, ವೃದ್ಧೆ ಜೈಬುನ್ನೀಸ್ ರವರ ಪಡಿತರ ಕಾರ್ಡಿನಲ್ಲಿ ಎಡವಟ್ಟು ಮಾಡಿರುವವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ. ಇನ್ನು ಖಾಯಂ ಆಹಾರ ನಿರೀಕ್ಷಕರನ್ನ ನೇಮಕ ಮಾಡಲು ಮೇಲಧಿಕಾರಿಗಳ ಗಮನಕ್ಕೆ ತರಲಾಗುವುದು ಅಂತ ಭರವಸೆ ನೀಡಿದರು.
ನಾವು ಹೇಳ್ತಾ ಇದ್ವಿ, ಬಟ್ ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಇವತ್ತಿನ ಒಂದು ವರ್ಷ ಅಲ್ಲ ಸರ್, ಕಳೆದ 4 ವರ್ಷದಿಂದ ಹೇಳ್ತಾ ಇದ್ವಿ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಅನ್ಯಾಯ ಆಗ್ತಿದೆ ಅಂತ ಹೇಳಿದ್ರೆ ಕ್ರಮ ತಗೊಂಡಿಲ್ಲ. ನಂಬರ್ಗಳಾಗ್ತಿಲ್ಲ, ಯಾರು ಕ್ರಮ ಜನರಿಗೆ ಸ್ಪಂದನೆ ಕೊಡ್ತಿಲ್ಲ ಅಂತ ಹೇಳಿದ್ರೆ ಕ್ರಮ ತಗೊಂಡಿಲ್ಲ. ಇತ್ತೀಚೆಗೆ ನಮ್ಮ ಅಬ್ದುಲ್ ಕಯ್ಯಂ ಅವರು ಗಲಾಟೆ ಮಾಡಿದಾಗ ರಿಸೀವ್ ಮಾಡಲ್ಲ.
ಫೋನ್ ಮಾಡಿದ್ರೂ ಫೋನ್ ರಿಸೀವ್ ಮಾಡಲ್ಲ.
ಮೇಡಮ್, ಇಂಥ ಕಡೆ ಅನ್ಯಾಯ ನಡೀತಾ ಇದೆ, ಇದಕ್ಕೆ ನೀವೇನೋ ಕ್ರಮ ತಗೊಳ್ಳಿ ಅಂತ ಹೇಳಿದ್ರೆ ಫೋನ್ ಎತ್ತಲ್ಲ. ಇಲ್ಲಿ ಬಂದು ಹೇಳಿದ್ರು ಆಯ್ತು ಅಂತಾರೆ, ಮತ್ತೆ ಮಾತಾಡಲ್ಲ ಸರ್. ಒಂದು ನೀವೇ ಹೇಳಿ ಸರ್, ಒಂದು ಅಧಿಕಾರಿ ಎಷ್ಟು ವರ್ಷಗಳ ಕಾಲ ಒಂದೇ ಸ್ಥಾನದಲ್ಲಿ ಇರಬಹುದು? ಪ್ರಭಾರಿಯಾಗಿರೋರು
ತಾಲೂಕು ಮಟ್ಟದ ನಾನು ಅಪಾಯಿಂಟಿಂಗ್ ಅಥಾರಿಟಿ ಆದರೆ ನಾನು ಹೇಳ್ಬೋದು.
ಅಲ್ಲ ಸರ್, ನಿಮಗೆ ಗೊತ್ತಿದೆಯಲ್ವ ಸರ್?
ಆಯಿತು, ನಾನು ಇದು ನಮ್ಮ DD ಹತ್ರ ಕಳಿಸ್ಕೊಡ್ತೀನಿ, ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್.
ಕಳಿಸ್ಕೊಡ್ಲೇಬೇಕು ಸರ್, ಇಮಿಡಿಯೇಟ್ ಆಗಿ ಅವ್ರು ಚೇಂಜ್ ಮಾಡ್ಬೇಕು ಸರ್. ಅದೊಂದೇ ಇಲ್ಲ ಸರ್, ಅವ್ರ ಮೇಲೆ ದೊಡ್ಡದ ಏನು ಎಷ್ಟು ದುಡ್ಡು ತಿಂತಿದ್ದಾರೆ ಅಂತ ಪ್ರೂಫ್ಸ್ ಇದಾವೆ ಸರ್.
DD and food and civil ಸಪ್ಲೈಸ್ಗೆ ಕಳಿಸ್ಕೊಡ್ತೀನಿ. ಅವ್ರ ಕಡೆಯಿಂದ ಏನು ಕ್ರಮ ಆಗುತ್ತೆ ನೋಡೋಣ, ಕಾದು ನೋಡೋಣ.
ಇಲ್ಲ
ನೀವು ಅವ್ರ ಹತ್ರನೂ ಒಂದ್ಸಲ ಭೇಟಿಯಾಗಿ ಏನು.
ಸರ್, ನಾವು ಮೊದಲಿಗೆ ನಿಮ್ ಕಡೆ ಕೊಟ್ಟಿದ್ದೆ.
ಎಲ್ಲ ಮುಂದೆ ನೋಡಿ ಹಂಗೆ.